Asli Kahani Kannada ಚಾನೆಲ್‌ಗೆ ಸ್ವಾಗತ. ನಮಸ್ಕಾರ ವೀಕ್ಷಕರೇ. ಸೆಪ್ಟೆಂಬರ್ ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ನೇಪಾಳವು ಫೇಸ್ಬುಕ್, ಇನ್‌ಸ್ಟಾಗ್ರಾಮ್, ಯೂಟ್ಯೂಬ್ ಮತ್ತು ವಾಟ್ಸಾಪ್ ಸೇರಿದಂತೆ ಇಪ್ಪತ್ತಾರು ಅಪ್ಲಿಕೇಶನ್ಗಳನ್ನು ರಾತ್ರೋರಾತ್ರಿ ನಿಷೇಧಿಸಿತು. ಆದರೆ ಇದು ಎಂದಿಗೂ ಕೇವಲ ಅಪ್ಲಿಕೇಶನ್ಗಳು ಅಥವಾ ಮಾಹಿತಿ ನಿಯಂತ್ರಣದ ಬಗ್ಗೆಯಾಗಿರಲಿಲ್ಲ. ಮಂತ್ರಿಗಳ ವಂಚನೆಗಳು ವೈರಲ್ ಆಗುತ್ತಿದ್ದವು. ಐಷಾರಾಮಿ ಕಾರುಗಳಿಂದ ಹಿಡಿದು ಯುರೋಪ್ನ ಜಂಕೆಟ್‌ಗಳವರೆಗೆ ಗಣ್ಯರ ಭ್ರಷ್ಟಾಚಾರ ಆನ್ಲೈನ್ನಲ್ಲಿ ಬಹಿರಂಗಗೊಳ್ಳುತ್ತಿತ್ತು. ಹೆಚ್ಚುತ್ತಿರುವ ಒತ್ತಡದ ಅಡಿಯಲ್ಲಿ ಪ್ರಧಾನಿ ಕೆ.ಪಿ. ಶರ್ಮಾ ಓಲಿ ರಾಜೀನಾಮೆ ನೀಡಿದರು. ಸೆಪ್ಟೆಂಬರ್ ಒಂಬತ್ತರಂದು ನಿಷೇಧವನ್ನು ತೆಗೆದುಹಾಕಲಾಯಿತು. ಆದರೆ ಪ್ರತಿಭಟನೆಗಳು ನಿಲ್ಲಲಿಲ್ಲ. ಏಕೆಂದರೆ ಯುವಕರಿಗೆ ಹೋರಾಟವು ಎಂದಿಗೂ ಅಪ್ಲಿಕೇಶನ್ಗಳ ಬಗ್ಗೆ ಅಲ್ಲ ಎಂದು ತಿಳಿದಿತ್ತು. ಇದು ಸಂಪೂರ್ಣ ಭ್ರಷ್ಟ ವ್ಯವಸ್ಥೆಯ ಬಗ್ಗೆ. ಇದು ಡಿಜಿಟಲ್ ಬ್ಲ್ಯಾಕೌಟ್ಗಿಂತ ಹೆಚ್ಚಿನದಾಗಿತ್ತು. ಇದು ಸುದ್ದಿಗಾರರನ್ನು ಮತ್ತು ಪತ್ರಕರ್ತರನ್ನು ಮೌನಗೊಳಿಸುವ ಪ್ರಯತ್ನವಾಗಿತ್ತು. ಪೊಲೀಸರು ರಬ್ಬರ್ ಗುಂಡುಗಳನ್ನು ಹಾರಿಸಲಿಲ್ಲ. ಅವರು ಎರಡು ದಿನಗಳಲ್ಲಿ ಕನಿಷ್ಠ ಇಪ್ಪತ್ತೆರಡು ಜನರನ್ನು ಕೊಂದರು. ಕರ್ಫ್ಯೂ ವಿಧಿಸಿದಾಗ ಕಠ್ಮಂಡು ಮಿಲಿಟರಿ ಶಿಬಿರವಾಗಿ ಮಾರ್ಪಟ್ಟಿತು. ಹೆಲಿಕಾಪ್ಟರ್ಗಳು ಪ್ರಮುಖ ಮಂತ್ರಿಗಳನ್ನು ಸ್ಥಳಾಂತರಿಸಿದವು ಮತ್ತು ತ್ರಿಭುವನ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನು ತಾತ್ಕಾಲಿಕವಾಗಿ ಮುಚ್ಚಲಾಯಿತು. ಅನೇಕರಿಗೆ ಇದು ಮೌನವಾಗಿರಲು ನಿರಾಕರಿಸುವ ಪೀಳಿಗೆಯನ್ನು ಹತ್ತಿಕ್ಕಲು ಯೋಜಿತ ಹತ್ಯಾಕಾಂಡದಂತೆ ಭಾಸವಾಯಿತು. ನೇಪಾಳದ ಜನರಲ್ ಝೆಡ್ ಸ್ಪಷ್ಟಪಡಿಸಿದ್ದಾರೆ, ಇದು ಅಪ್ಲಿಕೇಶನ್ಗಳಿಗಾಗಿ ಹೋರಾಟವಲ್ಲ, ಇದು ಸತ್ಯಕ್ಕಾಗಿ, ನ್ಯಾಯಕ್ಕಾಗಿ ಮತ್ತು ಕದಿಯಲಾಗದ ಭವಿಷ್ಯಕ್ಕಾಗಿ ಹೋರಾಟ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಖುಷಿಯಾಗಿರಿ, ಎಚ್ಚರವಾಗಿರಿ, ಜಾಗೃತರಾಗಿರಿ ಹಾಗೂ ಮುಖ್ಯವಾಗಿ ಅಸಲಿಯಾಗಿರಿ. ಧನ್ಯವಾದಗಳು.